ನೋಡ್ಬಿಡ್ತಾಳೆ. ಚೆನ್ನಾಗೈತಾ? ಇದು ನಂದು full outfit. Hello guys, welcome and welcome back to my YouTube channel and welcome back to my new vlog. Guys, ಇವತ್ತಿನ ವ್ಲಾಗ್ ಏನಾಗಿದೆ ಅನ್ನೋದನ್ನ ನೀವು ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರಾ. ನಾವೆಲ್ಲರೂ ಕಾಂತಾರ ಮೂವಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ಹತ್ರ ತುಂಬಾ ಡಿಸ್ಟರ್ಬೆನ್ಸು, ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದ್ರದ್ದು ಡಿಸ್ಟರ್ಬೆನ್ಸು. ಸೊ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಯಾರ ನನ್ನ ಇನ್ನು ಯಾರ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಈ ಥರ ರೆಡಿ ಆಗಿದ್ದೀನಿ ಗೈಸ್. ಆ್ಯಕ್ಚುಲಿ ಏನಂದರೆ ನಂದು ಫುಲ್ಲು ಜೀನ್ಸು, ಟಾಪ್ಸು ಎಲ್ಲ ಔಟ್ಫಿಟ್ಸ್ನು ಪ್ಯಾಕ್ ಮಾಡಿ ಫುಲ್ ಕೆಳಗಡೆ ಇಟ್ಬಿಟ್ಟಿದ್ದೀವಿ ನಾವು. ಸೊ ಇವಾಗ ಸದ್ಯಕ್ಕೆ ಇದ್ದಿದ್ದು ಇದೊಂದು ಜೀನ್ಸು, ಇದೊಂದೇ ಇದೊಂದು ಪುಲ್ಲೋವರ್ ಇತ್ತು, ಇನ್ನೊಂದಿತ್ತು ಟ್ರಾಸರು. ಬಟ್ ಅದನ್ನು ವೇರ್ ಮಾಡಿದ್ರೆ ಒಂಚೂರು ಚೆನ್ನಾಗಿ ಕಾಣಿಸ್ಲಿಲ್ಲ, ಅಂದರೆ ಇದು ಟಾಪ್ ಯಾವುದೂ ಇರಲಿಲ್ವಲ್ಲ, ಸೊ ಅದಕ್ಕೆ ಇದನ್ನೇ ವೇರ್ ಮಾಡಿದ್ದೀನಿ. I hope ಚೆನ್ನಾಗಿದೆ ಅನ್ಕೊಂತೀನಿ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, let's get into the video. Hi ಮಾಡು, ಹಾಯ್. ನೋಡಿ ನಮ್ಮ ಅಪ್ಪು ಅವ್ರು ಬಂದವ್ರೆ. ಇರಮ್ಮ, ಇವರೆಲ್ಲ ಅವನಿಗೆ ಮಾತಾಡ್ಸಕ್ ಕಾಯ್ತವ್ರೆ, ಅವನ್ ಮಾತಾಡ್ಸಲ್ಲ ಅಲ್ಲಮ್ಮ, ಅಲ್ಲ ಕುಚ್ಚು. ಇವಾಗ ನಮ್ಮ ಅಪ್ಪು ಅವ್ರಿಗೆ ಊಟ ಮಾಡಿಸಿ ಹೋಗೋಣ. ಫಿಲಮ್ಗೆ ಹೋಗೋಣಮ್ಮ. ಯಾವ ಫಿಲಮ್ ಅಮ್ಮ? ಕಾಂತಾರ ಒನ್. ಎಸ್, ಈಗ ಅಪ್ಪು ಊಟ ಮಾಡಿಸಿ ಹೋಗೋಣ ಗೈಸ್, ಹೋಗೋಣ. ಫಸ್ಟ್ ಎಲ್ಲಾರ್ಗು ಹಾಯ್ ಮಾಡ್ಬಿಡು. ಓಕೆ, ಹೇಳ ಹೇಳು. Let's go, let's go. Into ಅನ್ನು ಕೇಳಿಸ್ತಾ? ಏನ್ ಬಂಗಾರಿ ಮಾ, ಪಿಚ್ಚಬಾರ್ದಮ್ಮ. ಸಂಜೋಣ ನಿಮ್ಗೂ ಹೇಳ್ತಾವ್ರೆ. ಬನ್ರಿ ಹೋಗೋಣ. ಇವರೆಲ್ಲ ಹೆಂಗ್ ಬಂದವ್ರೆ? ಇವಳಿಗೆ ನೋಡ್ಬಿಡ್ತಾಳೆ ಈ ಕಡೆ. ನೋಡ್ರಿ ಸಂಜೋಣ ನೋಡ್ತಾಳೆ ತಿರ್ಗಾ. ಓ ನೋಡ್ರಿ ಸಂಜೋಣ, ಈಗ ಅಪ್ಪು ಅಪ್ಪು ನೋಡ್ತೀನಿ. ಈಗ ಅಪ್ಪುದು ಇದು. ಆದ್ರೂ ನೋಡ್ಬಿಟ್ರೆ ಬಿಟ್ಟೋಗ್ಬಿಡೋಣ. ಏಯ್ ಬಿಟ್ಟೋಗೋಣ ಕಣ ಅಪ್ಪು ಚಿನ್ನಿ. ಏಯ್ ಬೇಡಮ್ಮ, ನೋಡು ಮಮ್ಮಿ ಹೆಂಗಂತೋಳೆ. ಅಯ್ಯ ಹ್ಮ್ ಇಲ್ಲಿ ಬರೇ ಬರೇ, ಯಾರಿದು? ಇಲ್ಲಿ ಇಲ್ಲಿ ಅಪ್ಪು ಕುಟ್ಟಿ. ಇದು ನನ್ನ ಔಟ್ಫಿಟ್ ಗೈಸ್. ಬನ್ರಿ ಹೋಗೋಣ ಬಚ್ಚಿನಿ.
ಹ್ಮ್ ನೀವು ನೋಡ್ರಿ ಅಕ್ಕ, ನಿಮ್ಮ ಬ್ಯಾಗಲ್ಲಿ ಏನಿದೆ? ನಂಗೂ ಕೊಡಿ ಸ್ವಲ್ಪ. ಬಂದಿದೀವಿ ಗೈಸ್ ಇವಾಗ. ಅಲ್ಲಿ ನೋಡಿ ಕಾಂತಾರ ಪೋಸ್ಟರ್ ಹಾಕವ್ರೆ. ಇವರೆಲ್ಲ ನೋಡ್ರಿ ಹೆಂಗ್ ಕುಂತವ್ರೆ. ಫೋನ್ ಬಿಟ್ರು ಬೇರೆ ಏನು ಪ್ರಪಂಚ ಗೊತ್ತಿಲ್ಲ ಅವ್ರಿಗೆ. ನೋಡ್ರಿ ಮೂರ್ ಜನ ಹೆಂಗ್ ಕುಂತವ್ರು ನೋಡ್ರಿ. ಹೈ ಅಯ್ಯವ್ವಾ, ಯಾರಿದು ಯಾರಿದು ಏನಕ್ಕೆ ಬಂದಿ ಇಲ್ಲಿಗೆ?
ಅಮ್ಮಮ್ಮ.
ಅಮ್ಮಮ್ಮನ ಬಾ, ಅಮ್ಮಮ್ಮ ಹತ್ರ ಹೋಗೋಣ ಬಾ. ಏಯ್ ನಡಿಯಾ, ಹೋದ ನನ್ನ ಮನೇಲಿ.
ಫೋಟೋ ಕಳ್ಸು.
ಮೂರು ಗಂಟೆಗೆ ಇದ್ದಿದ್ದು ಗೈಸ್ ಶೋ, ನಾವು ಬಂದಿದ್ದೀವಿ ಇವಾಗ ಲೇಟ್ ಆಗೋಯ್ತು ಅಂದ್ಬಿಟ್ಟು ಮೂರುವರೆ ಶೋಗೆ ಹೋಗ್ತಾ ಇದೀವಿ ಅಲ್ಲಮ್ಮ.
ಮಂಜು, ಫೋಟೋ ಕಳ್ಸು, ಫೋಟೋ ಕಳ್ಸು.
ಕಾಂತಾರ ನೋಡಿ ಫುಲ್ಲು ನೋಡ್ಕೊ ಬರಕ್ ಹೋಗೋರೆ. ಅಲ್ಲಿ ಅಪ್ಪು ಸರ್ ಫೋಟೋ ಐತೆ, ನೋಡ್ಕೊಂಬರೋಣ. ಎಲ್ಲ ಹೀರೋಗಳದ್ದು ಫೋಟೋಸ್ ಐತೆ ಇಲ್ಲಿ. ಅಮ್ಮ ಅಪ್ಪು ಸರ್ ಎಲ್ಲವ್ರೆ ನೋಡೋಣ ಬಮ್ಮ. ಅಪ್ಪು ಸರ್ ನಿನಗೆ ಗೊತ್ತಮ್ಮ? ಅಪ್ಪು ಸರು ಹಾಂ ನೋಡೋಣ ನೋಡಿ, ಎಲ್ಲವ್ರೆ ನೋಡ್ಬಿಟ್ಟು ಹೇಳು ನನಗೆ. Shankar Nag sir, Rajkumar sir, Vishnuvardhan sir, Ambareesh sir, ಮತ್ತು ಇನ್ನೂ ಎಷ್ಟೊಂದು ಜನದ ಫೋಟೋಸ್ ಇದೆ. ದೇವರು ಕೊಟ್ಟ ಕಣ್ಣಪ್ಪ ಇಲ್ಲಿದೆ ಮೇಲೆ. ಎಲ್ಲಿಮ್ಮ ಅಪ್ಪು ಸರ್ ಇಲ್ಲ? ಹ್ಞೂ ಇಲ್ಲಮ್ಮ, ಈ ಕಡೆ ಬಾ, ಮುಟ್ಬಾರ್ದು ಅದನ್ನ, ಈ ಕಡೆ ಬಂದ್ಬಿಡು, ಬೀಳುತ್ತೆ. ನಡಿ ಹೋಗೋಣ. ಮುಟ್ಬಾರ್ದು ಕಣೋ. ಎಕ್ಸೈಟೆಡ್ ಆಗ್ಬಿಟ್ಟವಳೆ. ನಾನೇ ತಾನೇ ಕರ್ಕೊಂಬಂದಿದ್ದು.
ನಾನು ನನ್ಕಿನ ಜಾಸ್ತಿ ನೀನೇ ಎಕ್ಸೈಟೆಡ್ ಆಗ್ತಿದ್ದೆ.
ಎಷ್ಟು ದಿನದಿಂದ ಬರ್ಬೇಕು ಅನ್ಕೊಂಡಿದ್ವಿ ಗೈಸ್, ಆಗಿಲ್ಲ.
ನಿನ್ನ ನಿನ್ನ ಅನ್ಕೊಂಡವ್ರು ಇಲ್ಲಿ ಕೋಣ ಅಂತ
ಹೆಸರು ನಾನು ಕೋಣ ಅಂತ. ನಮ್ಮ ಅಕ್ಕ ಇದು, ನಮ್ಮ ಅಕ್ಕ. ಇಲ್ಲ, ನಮ್ಮಮ್ಮ ಆಲ್ರೆಡಿ ನನ್ನ ತಮ್ಮಂಗೆ ಫೋನ್ ಮಾಡಿ. ಏನ ಚಿನ್ನಿ? ಅಯ್ಯ ಅಯ್ಯ ಅಲ್ಲಿ ಸೊ ಅಲ್ಲೋಡಲ್ಲ ಅವನು ಕಾರ್ತಿ ಹೇಳ್ಕೊಟ್ರು ಅಂದ್ಬಿಟ್ಟು ಚೆಕಿಂಗ್ ಮಾಡ್ತಾರಲ್ಲ ನೋಡಿ. ಇದು ಯಾವುದು ನೆಕ್ಸ್ಟ್ ಶೋ? ಏನಮ್ಮ ಇದಾ? ನಡೀರಿ ಗೈಸ್ ಹೋಗೋಣ. ಕಾಂತಾರ. ಹಾ ಇದು ನಂದು ಫುಲ್ ಔಟ್ಫಿಟ್ ನೋಡಿ, ಈ ಥರ ಇದೆ. ಹ್ಞೂ ನನಗೆ ಈ ಥರ ಡ್ರೆಸ್ ವೇರ್ ಮಾಡೋದು ತುಂಬಾ ಇಷ್ಟ. ನೋಡಿ ಈ ಥರ ರೆಡಿ ಆಗಿದ್ದೀನಿ. ಈಗ ಶೋ ಸ್ಟಾರ್ಟ್ ಆಗುತ್ತೆ, ಹೋಗೋಣ ಬನ್ನಿ. ಒಳಗಡೆ ಹೋಗ್ತಾ ಇದ್ದೀವಿ. ಇನ್ನು ಮೂವಿ ಸ್ಟಾರ್ಟ್ ಆಗೋಕ್ಕೆ ಏಳು ನಿಮಿಷ ಟೈಮ್ ಇದೆ. ಮಮ್ಮಿ ಬನ್ನಿ ಗೈಸ್ ಒಳಗಡೆ
ನನಗೆ ಇವರನ್ನು ಬಿಡೋಕಿದೆ. ಯಾಕೆ? ಸ್ವೀಟ್ ಇದ್ದಾರೆ.
ನೋಡೋಣ ಫಿಲಮು. ಯಾವ ಮೂವಿ ಇದು? ಯಾವ ಮೂವಿ? ವಾ.
ಒಂದಕ್ಕೆ ನಿಂತ್ಕೊಂಡವ್ರೆ ಇಬ್ರು. ಸರಿಯಾಗಿದ್ದೀರ. ನಾನು ಬರ್ತೀನಿ ನಡಿ. ಅಪ್ಪು ಕೊಟ್ಟಿ ಅಪ್ಪು. ಹ್ಞೂ ಸಂಜೋಣ ಏನು ತಗೊಂತವ್ರಲ್ಲಿ? ನೀವೇನು ನಿಂತಿದ್ದೀರಾ ಇಲ್ಲಿ? ಚೆನ್ನಾಗೈತಾ ಫಿಲಮ್ಮು? ಚೆನ್ನಾಗೈತಾ
ಪಿಕ್ಚರ್ ಚೆನ್ನಾಗೈತಾ?
ಮಮ್ಮಿ ನಿಂಗೆ? ಸೂಪರ್. ನಾನು ಮನೆಗೆ ಹೋದ್ಮೇಲೆ ಫುಲ್ಲು ರಿವ್ಯೂ ಕೊಡ್ತೀನಿ ಗೈಸ್, ಹೆಂಗಿತ್ತು ಮೂವಿ ಅಂತ.
Very interesting, but I don't care.
ತಿಂದಂಗೆ ತಿಂತಾರ್ರಿ. ಆ ಆಹಾ
ಅಚ್ಚು ಜೊತೆ ಹೋಗು, ಅಚ್ಚುಗೆ ಕೊಡ್ಬೇಡ.
ಚಿನ್ನಿ ಯಾರಿಗಮ್ಮ? ನಂಗಮ್ಮ?
ಓಹೋ, ಮತ್ತೆ ಮೊಬೈಲ್. ಚೆಕಿಂಗ್ ಏನೋ ಹೊಸ ಟ್ರೆಂಡಿಂಗ್ ಇದೆ ಸ್ಕಿನ್ ಹೊಸ
ಅಮ್ಮಮ್ಮಗೆ ಮ ಅಮ್ಮಮ್ಮಗೆ
ಅಮ್ಮಮ್ಮಗ್ ಬೇಡಮ್ಮ, ನೀನ್ ತಿನ್ನಮ್ಮ.
ತಾತಂಗ್ ಕೊಡಮ್ಮ,
ನಿನ್ನ ತ್ವಚೆ.
ನಂಗೊಂದು ಕೊಡಮ್ಮ. ಏ, ಕೊಡೋ, ಒಂದು ಕೊಡೋ ಪ್ಲೀಸ್ ಕಣೋ. ಏ ಕೊಡೋ
ಹೇಳಿ.
ಪ್ಲೀಸ್ ಕೊಡೋ.
ಪ್ಲೇಟ್ ಅನ್ಕೊಳ್ತಾ
ಕೊಡಲ್ವಂತೆ ಗೈಸ್. ಯಾಕಮ್ಮ ಕೊಡಲ್ಲ?
ಪ್ಲೇಟ್ ಇದೆಯಲ್ಲ.
ಅದೇ ಯಾಕೆ ಮಮ್ಮಿ? ಹೆಂಗಿತ್ತು ಮಮ್ಮಿ ಫಿಲಮ್? ಸೂಪರ್. ಇನ್ನೊಂದ್ಸಲಿ ನೋಡ್ಬೋದಾ? ನೋಡ್ಬೋದಾ? ಜೋರಾಗಿ ಮಾತಾಡೋಕೆ
ಇನ್ನೊಂದ್ಸಲ ನೋಡ್ಬೋದು.
ಮೂವಿ ಹೆಂಗಿತ್ತು? ಎಷ್ಟ್ ಸತಿ ನೋಡ್ಬೋದು ಇದನ್ನ?
Mind blowing.
Mind blowing Varma. ತಾತ ಚೆನ್ನಾಗಿತ್ತ ಫಿಲಮು? ಈ ಕಡೆ ಬಾ, ಈ ಕಡೆ ಬಾ. ಕಾಂತಾರ ಚೆನ್ನಾಗಿತ್ತಾ? ಫಿಲಮ್ ಹೆಂಗಿತ್ತಮ್ಮ? ಸೂಪರ್ ಆಗಿತ್ತಾ? ಜೋರಾಗಿ ಹೇಳ್ಬೇಕು. ಸೂಪರ್. ಅಜಯ್ ಅಜಯ್ ಚೆನ್ನಾಗಿತ್ತಾ? ಆಕ್ಟಿಂಗ್ ಚೆನ್ನಾಗಿ ಮಾಡೋರಾ? ಸೊ ಗೈಸ್ ಫೈನಲಿ ಮನೆಗೆ ಬಂದ್ವಿ ಮೂವಿನ ಮುಗಿಸಿ. ನಾವು ಮೂರುವರೆ ಶೋಗೆ ಹೋಗಿದ್ದು, ಆರೂವರೆಗೆ ಮೂವಿ ಮುಗೀತು. ಬಟ್ ಮೂವಿ ಮಾತ್ರ ಮಸ್ತಾಗಿತ್ತು ಗೈಸ್, ಹೇಳೋದಕ್ಕೆ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಅದರಲ್ಲೂ ರಿಷಬ್ ಶೆಟ್ಟಿ ಸರ್ ಅವರ ಮತ್ತು ರುಕ್ಮಿಣಿ ಮ್ಯಾಮ್ ಆ್ಯಕ್ಟಿಂಗ್ ಆಗಿರ್ಬೋದು, ಪ್ರತಿಯೊಬ್ಬರು ಆ್ಯಕ್ಟರ್ಸ್ದು ಕೂಡ ಅವ್ರ ಆ್ಯಕ್ಟಿಂಗ್ಸು ಮತ್ತು ಎಡಿಟು ಎಡಿಟ್ ಕೂಡ ಸಖತ್ತಾಗಿ ಮಾಡಿದರು, ತುಂಬಾ ಚೆನ್ನಾಗಿ ಮಾಡಿದರು. ಆಮೇಲೆ ಪ್ರತಿಯೊಂದೂ ಅಷ್ಟೇ, ನೀವಿನ್ನೂ ಕಾಂತಾರ ಮೂವಿ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ. ಸೊ ನನಗಂತೂ ಕಣ್ತುಂಬಿ ಬಂತು, ಅಷ್ಟು ಚೆನ್ನಾಗಿತ್ತು ಮೂವಿ. ಸೊ thank you ಈ ಥರ ಒಂದು ಒಳ್ಳೆ ಮೂವೀಸ್ನ ಕನ್ನಡ ಇಂಡಸ್ಟ್ರಿಗೆ ಕೊಡ್ತಾ ಇರೋದಕ್ಕೆ, ನಮ್ಮ ಕನ್ನಡ ಮೂವೀಸ್ನ ಇನ್ನೂ ಮೇಲಕ್ಕೆ ತಗೊಂಡೋಗ್ತಾ ಇರೋದಕ್ಕೆ ರಿಷಬ್ ಶೆಟ್ಟಿ ಸರ್ಗಾಗಿರ್ಬೋದು, ಆ, ಎಲ್ಲರಿಗೂ ತುಂಬಾ thanks ಈ ಥರ ಮೂವಿ ತೆಗ್ದಿದ್ದಕ್ಕೆ. ಆ್ಯಂಡ್ ಗೈಸ್, ಇನ್ನು ನೀವು ಮೂವಿ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ, ಥಿಯೇಟ್ರಲ್ಲೇ ಹೋಗಿ ನೋಡಿ. ಫೋನಲ್ಲಿ ಬರುತ್ತೆ, ಓ ಟಿ ಟಿಯಲ್ಲಿ ಬರುತ್ತೆ ಅಂತೆಲ್ಲ ಕಾಯಬೇಡಿ. ದಯವಿಟ್ಟು ಹೋಗಿ ಥಿಯೇಟ್ರಲ್ಲೇ ನೋಡಿ. ಇದೇ ಥರನೇ ನಮ್ಮ ಕನ್ನಡ ಮೂವೀಸ್ನ ಬೆಳೆಸೋಣ. ಸೊ ಅಷ್ಟೇ ಗೈಸ್, I am speechless ಅಷ್ಟೇ. ಅವ್ರ ಆ್ಯಕ್ಟಿಂಗ್ ಮಾತ್ರ ಎಷ್ಟು ಚೆಂದ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂದರೆ, ಅದಕ್ಕೆ ನಾನು ಯಾವ ಕ್ಲಿಪ್ನೂ ಕೂಡ ಈ ವಿಡಿಯೋದಲ್ಲಿ ಹಾಕ್ತಾಯಿಲ್ಲ. ನಾನು ಅಷ್ಟೇ, ಆ ಮೂವಿ ರಿಲೀಸ್ ಆಗಿ I think one week ಆಯಿತು ಅಂತ ಅಂದ್ಕೊಳ್ತೀನಿ. ಮೂವಿ ರಿಲೀಸ್ ಆದಾಗಲಿಂದ ಹಿಡಿದು, ಇಲ್ಲ ಒನ್ ವೀಕ್ ಅಲ್ಲ, ತುಂಬ ದಿನ ಆಯಿತು. ಮೂವಿ ತು ಮೂವಿ ರಿಲೀಸ್ ಆಗಿ ತುಂಬ ದಿನ ಆದ ಆದಮೇಲೆ ಇವತ್ತು ನಾನು ಹೋಗಿದ್ದು. ಅದಕ್ಕೇ ಇಷ್ಟು ದಿನದಲ್ಲಿ ನಾನು ಒಂದು ಸೀನ್ ಕೂಡ ನಾನು ಯಾವುದು ರೀಲ್ಸಲ್ಲಿ ಹಾಕಿದ್ರು ನೋಡಿಲ್ಲ, ಸ್ಟೋರಿಯಲ್ಲಿ ಹಾಕಿದಾಗಲೂ ಕೂಡ ನಾನು ನೋಡಿರಲಿಲ್ಲ. ನಾನು ಅಲ್ಲೇ ಹೋಗಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ. ನಮ್ಮ ಅಪ್ಪನು ನಮ್ಮ ಮನೇಲೇ ಇರ್ತಾನೆ ಅಲ್ಲ ಚಿನ್ನಿ? ಹ್ಞೂ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ದಯವಿಟ್ಟು ಹೋಗಿ ಮೂವಿನ ಥಿಯೇಟ್ರಲ್ಲೇ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then keep watching. Love you all, take care, bye. Next video will be home tour. Let's see. ನೀವು ಕಮೆಂಟ್ ಮಾಡಿ ಏನು ಮಾಡಬೇಕು ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಮಾಡುವ. ಬಾಯ್. ಹಲೋ ಗೈಸ್, ನಾನು ಈ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ನೋಡಿರ್ತೀರ, ನಾವು ಕಾಂತಾರ ಮೂವಿಗೆ ಆಲ್ರೆಡಿ ಫ್ಯಾಮಿಲಿ ಎಲ್ಲ ಹೋಗ್ಬಿಟ್ಟು ಬಂದಿದ್ವಿ. ಸೊ ಇದು ಒಂದು ಹೋಗಿ ಬಂದು ಒಂದು ತ್ರೀ ಡೇಸ್ ಆದಮೇಲೆ ತಿರ್ಗಾ ಹೋಗ್ತಾ ಇದ್ದೀವಿ. ನಾನು, ನನ್ನ ತಮ್ಮ ಆ್ಯಂಡ್ ನಮ್ಮಮ್ಮ. ನನ್ನ ತಮ್ಮ ನೋಡಿರಲಿಲ್ಲ ಮೂವಿ, ಸೊ ಅದಕ್ಕೆ ನಾವು ಮೂರು ಜನ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮ ಅಕ್ಕವರು ಕಾಲ್ ಮಾಡಿದ್ವಿ, ಬಟ್ ಅವರು ಬರಲಿಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾವು ಹನ್ನೊಂದು ಗಂಟೆ ಶೋಗೆ ಹೋಗ್ತಾ ಇದ್ದೀವಿ. ಸೊ ಇದು ನನ್ನ second time. Let's go guys. ನಾನಿಲ್ಲಿ ಫುಲ್ ವ್ಲಾಗ್ ಮಾಡಿಲ್ಲ, ಇಷ್ಟು ಮಾತ್ರ ಕೆಲವೊಂದು ಕ್ಲಿಪ್ಸ್ ಮಾತ್ರ ತೋರಿಸ್ತೀನಿ. ಸೊ ಗೈಸ್, ಮೂವಿ ಮುಗಿಸ್ಕೊಂಡು ಬಂದ್ವಿ. ಹನ್ನೊಂದು ಗಂಟೆಗೆ ಇದ್ದಿದ್ದು ಶೋ, ಕರೆಕ್ಟ್ ಟೈಮ್ಗೆ ಹೋಗಿದ್ವಿ. ಬಟ್ ಮೂವಿ ಮುಗಿಸ್ಕೊಂಡು ಬರೋ ಅಷ್ಟ್ರಲ್ಲಿ ಎರಡೂವರೆ ಆಯಿತು, ಮನೆಗೆ ಬರೋ ಅಷ್ಟ್ರಲ್ಲಿ ಇಷ್ಟೊತ್ತಾಯಿತು. ಅದ್ರ ಜೊತೆಗೆ ನಮ್ಮ ಅಪ್ಪು ಕೂಡ ಬಂದಿದ್ದಾನೆ ಇವತ್ತು ಮನೆಗೆ. ಅವನಿಗೂ ಹುಷಾರಿಲ್ಲ, ನನಗೂ ಕೂಡ ಸ್ಲೈಟಾಗಿ ಯಾಕೋ ಈಗ ಫೀವರ್ ಸ್ಟಾರ್ಟ್ ಆಗಿದೆ, ಫೀವರ್ ಮತ್ತು ಕೋಲ್ಡು. Let's see. Hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then take care, take care Anu, bye bye.
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿನ್ ಜನ್ಮ.